ಎಲ್ಲರಿಗೂ ನಮಸ್ಕಾರ. Learn with Varsha P ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ವರ್ಷಾ ರಾಣಿ. ಹಿಂದಿನ ಒಂದು ವಿಡಿಯೋದಲ್ಲಿ ನಾವು ಪ್ರೊಟಿಸ್ಟಾ ಸಾಮ್ರಾಜ್ಯಗಳ ಬಗ್ಗೆ ನೋಡಿದ್ವಿ. ಈ ಒಂದು ವಿಡಿಯೋದಲ್ಲಿ ನಾವು ಮೈಕೋಟಾ ಅಥವಾ ಶಿಲೀಂಧ್ರ ಸಾಮ್ರಾಜ್ಯಗಳ ಬಗ್ಗೆ ನೋಡೋಣ. ಇಲ್ಲಿ ನೋಡಿ, ಮೈಕೋಟಾ ಅಥವಾ ಶಿಲೀಂಧ್ರ ಸಾಮ್ರಾಜ್ಯ. ಈ ಒಂದು ಮೈಕೋಟಾ ಸಾಮ್ರಾಜ್ಯದಲ್ಲಿ ನಾವು ಅಸ್ಪರ್ಜಿಲ್ಲಸ್ ಅಂತ ಒಂದು ಜೀವಿಗಳನ್ನ ಕಾಣ್ತೀವಿ, ಹಾಗೆ ಪೆನ್ಸಿಲಿಯಂ ಅಂತ ಒಂದು ಜೀವಿಗಳನ್ನ ಕಾಣ್ತೀವಿ, ಹಾಗೆ ಅಗ್ರಿಕಸ್ ಅಂತಹ ಒಂದು ಜೀವಿಗಳನ್ನ ಸಹಿತ ಏನಪ್ಪಾ ಅಂದ್ರೆ ನಾವು ಈ ಒಂದು ಮೈಕೋಟಾ ಸಾಮ್ರಾಜ್ಯಗಳಲ್ಲಿ ಕಾಣ್ತೀವಿ. ಈ ಅಗ್ರಿಕಸ್ ಅನ್ನ ನಾವು ಕನ್ನಡದಲ್ಲಿ ನಾಯಿ ಕೊಡೆ ಅಂತ ಹೇಳಿ ಕರಿತೀವಿ. ಏನಂತ ಕರಿತೀವಿ? ನಾಯಿ ಕೊಡೆ. ಇಲ್ಲಿ ಕನ್ನಡದಲ್ಲಿ ನಾಯಿ ಕೊಡೆ. ಇವಾಗ ಈ ಒಂದು ಮೈಕೋಟಾ ಸಾಮ್ರಾಜ್ಯದಲ್ಲಿ ಪರಪೋಷಕ ಯುಕ್ಯಾರಿಯೋಟ್ ಜೀವಿಗಳನ್ನೇನಪ್ಪಾ ಅಂತಂದ್ರೆ ಇವು ಒಳಗೊಂಡಿರ್ತದೆ. ಪರಪೋಷಕ ಅಂತಂದ್ರೆ ಪರಿಸರದ ಮೇಲೆ ಅವಲಂಬಿತವಾಗಿರುವುದು, ಅಂದ್ರೆ ಬೇರೆ ಒಂದು ಜೀವಿಗಳ ಮೇಲೆ ಅವಲಂಬಿತವಾಗಿರುವುದು. ಪರಪೋಷಕ ಯುಕ್ಯಾರಿಯೋಟಿಕ್ ಜೀವಿಗಳನ್ನ ಏನಪ್ಪಾ ಅಂತಂದ್ರೆ ಇವು ಒಳಗೊಂಡಿರ್ತವೆ. ಯಾವ? ಮೈಕೋಟಾ ಸಾಮ್ರಾಜ್ಯಗಳು. ಪರಪೋಷಕ ಯುಕ್ಯಾರಿಯೋಟಿಕ್ ಜೀವಿಗಳು ಒಳಗೊಂಡಿರ್ತವೆ. ಎಲ್ಲಿ? ಮೈಕೋಟಾ ಸಾಮ್ರಾಜ್ಯದಲ್ಲಿ. ಹಾಗೆ ಈ ಒಂದು ಮೈಕೋಟಾ ಸಾಮ್ರಾಜ್ಯಗಳಲ್ಲಿ ಕೆಲವೊಂದು ಜೀವಿಗಳೇನಪ್ಪಾ ಅಂದ್ರೆ ಕೊಳೆತಿರ್ತಕ್ಕಂತಹ ಸಾವಯವ ವಸ್ತುಗಳನ್ನು ಆಹಾರವನ್ನಾಗಿ ಏನ್ ಮಾಡ್ತವೆ ಇವು? ಬಳಸ್ತವೆ. ಏನು? ಕೊಳೆತಿರುವ ಸಾವಯವ ವಸ್ತುಗಳನ್ನು ಆಹಾರವನ್ನಾಗಿ ಬಳಸಿಕೊಳ್ಳುತ್ತದೆ. ಯಾವುದು? ಮೈಕೋಟಾ ಸಾಮ್ರಾಜ್ಯ. ಆದ್ದರಿಂದ ಇವುಗಳನ್ನ ನಾವು ಕೊಳೆತಿನಿಗಳು ಅಂತೇಳಿ ಕರಿತೀವಿ. ಏನಂತ ಕರಿತೀವಿ ನಾವು? ಕೊಳೆತಿನಿಗಳು. ಏನು? ಕೊಳೆ ತಿನಿಗಳು ಅಂತೇಳಿ ಕರಿತೀವಿ. ಪರಪೋಷಕ ಯುಕ್ಯಾರಿಯೋಟಿಕ್ ಜೀವಿಗಳನ್ನು ಒಳಗೊಂಡಿರ್ತದೆ. ಕೊಳೆತಿರ್ತಕ್ಕಂತಹ ಸಾವಯವ ವಸ್ತುಗಳನ್ನ ಆಹಾರವನ್ನಾಗಿ ಬಳಸ್ಕೊಳ್ತವೆ. ಇವುಗಳನ್ನು ನಾವೇನಂತ ಕರಿತೀವಿ ಇಲ್ಲಿ? ಕೊಳೆ ತಿನಿಗಳು ಅಂತೇಳಿ ಕರಿತೀವಿ. ಹಾಗೆ ಈ ಒಂದು ಜೀವಿಗಳೇನಪ್ಪಾ ಅಂದ್ರೆ ಬಹುಕೋಶೀಯ ರೀತಿಯ ಒಂದು ಜೀವಿಗಳಾಗುವಂತಹ ಒಂದು ಸಾಮರ್ಥ್ಯಗಳನ್ನು ಸಹಿತ ಏನಪ್ಪಾ ಅಂದ್ರೆ ಈ ಒಂದು ಮೈಕೋಟಾ ಸಾಮ್ರಾಜ್ಯಗಳು ಹೊಂದಿರ್ತವೆ. ಹಾಗೆ ಇಲ್ಲಿ ಕೋಶ ಭಿತ್ತಿ, ಈ ಒಂದು ಕೋಶ ಭಿತ್ತಿಯು ಏನಪ್ಪಾ ಅಂದ್ರೆ ಸಂಕೀರ್ಣ ಶರ್ಕರ ಕೈಟಿನಿಂದ ಮಾಡಲ್ಪಟ್ಟಿದೆ ಅಂತ ಹೇಳ್ಬೋದು. ಏನು? ಕೋಶ ಭಿತ್ತಿ ಕೋಶ ಭಿತ್ತಿ ಸಂಕೀರ್ಣ ಶರ್ಕರ ಕೈಟಿನ್ನಿಂದ ಮಾಡಲ್ಪಟ್ಟಿದೆ. ಕೆಲವೊಂದು ಜೀವಿಗಳು ಕೋಶ ಭಿತ್ತಿ ಏನಪ್ಪಾ ಅಂದ್ರೆ ಸಂಕೀರ್ಣ ಶರ್ಕರ ಏನಪ್ಪಾ ಅಂದ್ರೆ ಕೈಟಿನಿಂದ ಮಾಡಲ್ಪಟ್ಟಿವೆ ಅಂತ ಹೇಳ್ತೀವಿ. ಹಾಗೆ ಈ ಒಂದು ಮೈಕೋಟಾ ಸಾಮ್ರಾಜ್ಯಗಳಲ್ಲಿ ಏನಪ್ಪಾ ಅಂದ್ರೆ ಶಿಲೀಂಧ್ರ ಅಂತ ಒಂದು ಪ್ರಭೇದಗಳು ಹಾಗೂ ನೀಲಿ ಹಸಿರು ಶೈವಲಗಳು ಏನಪ್ಪಾ ಅಂದ್ರೆ ಇಲ್ಲಿ ಒಂದಕ್ಕೊಂದು ಶಾಶ್ವತ ಹೊಂದಾಣಿಕೆಯಿಂದ ಇರುವುದರಿಂದ ಇದನ್ನು ನಾವು ಸಹಜೀವನ, ಕೂಡು ಜೀವನ ಅಥವಾ ಸಿಂಬಯಾಸಿಸ್ ಅಂತ ಹೇಳಿ ಕರಿತೀವಿ. ಏನಂತ ಕರಿತೀವಿ? ಸಹಜೀವನ, ಕೂಡು ಜೀವನ ಅಥವಾ ಸಿಂಬಯಾಸಿಸ್ ಅಂತ ಹೇಳಿ ಕರಿತೀವಿ. ಇಲ್ಲಿ ನೀಲಿ ಹಸಿರು ಶೈವಲಗಳು, ನೀಲಿ ಹಸಿರು ಶೈವಲಗಳು ಒಂದಕ್ಕೊಂದು ಶಾಶ್ವತ ಹೊಂದಾಣಿಕೆಯಿಂದ ಇರುವುದರಿಂದ ಇದಕ್ಕೆ ನಾವು ಕೂಡು ಜೀವನ ಹಾಗೂ ಸಹಜೀವನ, ಕೂಡು ಜೀವನ ಹಾಗೂ ಸಹಜೀವನ ಅಥವಾ ಸಿಂಬಯಾಸಿಸ್ ಏನಂತ ಕರಿತೀವಿ? ಸಿಂಬಯಾಸಿಸ್ ಅಂತ ಹೇಳಿ ಕರಿತೀವಿ. ಇಲ್ಲಿ ಉದಾಹರಣೆಯಾಗಿ ಹೇಳಬೇಕಾದ್ರೆ ನಾವು ಕಲ್ಲು ಹೂಗಳು ಸಹಿತ ಏನಪ್ಪಾ ಅಂತಂದ್ರೆ ಈ ರೀತಿಯಾಗಿ ಸಹಜೀವನಗಳನ್ನ ನಡೆಸ್ತೇವೆ. ಈ ಒಂದು ಕಲ್ಲು ಹೂಗಳನ್ನ ನಾವು ಸಾಮಾನ್ಯವಾಗಿ ಮರದ ಒಂದು ತೊಗಟೆಗಳ ಮೇಲೂ ಏನಪ್ಪಾ ಅಂತಂದ್ರೆ ನಾವು ಕಾಣ್ತೀವಿ. ಯಾವುಗಳನ್ನ ನಾವು ಕಲ್ಲುಗಳನ್ನ ಮರದ ತೊಗಟೆಗಳ ಮೇಲೆ ಏನಪ್ಪಾ ಅಂತಂದ್ರೆ ಕಾಣ್ತೀವಿ. ಈ ಒಂದು ಮೈಕೋಟಾ ಸಾಮ್ರಾಜ್ಯಗಳಲ್ಲಿ ಆಸ್ಪರ್ಜಿಲಸ್ ಅಂತ ಒಂದು ಜೀವಿಗಳನ್ನ ನೋಡ್ಬೋದು, ಪೆನ್ಸಿಲಿಯಂ ಅಗ್ರಿಕಸ್ ಅಂತ ಒಂದು ಜೀವಿಗಳನ್ನ ನೋಡ್ತೀವಿ. ಹಾಗೆ ಇಲ್ಲೇನಪ್ಪಾ ಅಂದ್ರೆ ಪರಪೋಷಕ ಯುಕ್ಯಾರಿಯೋಟಿಕ್ ಜೀವಿಗಳನ್ನ ಒಳಗೊಂಡಿರ್ತಾರೆ. ಕೊಡ್ತಿರ್ತಕ್ಕಂತ ಒಂದು ಸಾವಯವ ವಸ್ತುಗಳನ್ನ ಆಹಾರವನ್ನಾಗಿ ಬಳಸ್ಕೊಳ್ತಾರೆ. ನಾವು ಕೊಳೆತಿನಿಗಳು ಅಂತ ಹೇಳಿ ಕರಿತೇವೆ. ಹಾಗೂ ಬಹುಕೋಶೀಯ ಜೀವಿಯ ಸಾಮರ್ಥ್ಯಗಳು ಕೂಡ ಏನಪ್ಪಾ ಅಂತಂದ್ರೆ ಇಲ್ಲಿ ಹೊಂದಿರ್ತವೆ. ಕೋಶ ಭಿತ್ತಿ ಏನಪ್ಪಾ ಅಂದ್ರೆ ಇಲ್ಲಿ ಸಂಕೀರ್ಣ ಶರ್ಕರ ಕೈಟಿನಿಂದಪ್ಪ ಅಂದ್ರೆ ಮಾಡಲ್ಪಟ್ಟಿದೆ ಅಂತ ಹೇಳ್ತೀವಿ. ಹಾಗೆ ನೀಲಿ ಹಸಿರು ಶೈವಲಗಳು ಏನಪ್ಪಾ ಅಂದ್ರೆ ಒಂದಕ್ಕೊಂದು ಶಾಶ್ವತ ಹೊಂದಾಣಿಕೆಯಿಂದ ಇರುವುದರಿಂದ ಅದನ್ನು ನಾವು ಕೂಡು ಜೀವನ, ಸಹಜೀವನ, ಸಿಂಬಯಾಸಿಸ್ ಅಂತ ಹೇಳಿ ಕರಿತೀವಿ. ಅಲ್ಲಿ ಉದಾಹರಣೆಗೆ ಕಲ್ಲು ಹೂಗಳು ಅಂತ ಹೇಳಿದ್ವಿ. ಹಾಗೆ ನೆಕ್ಸ್ಟ್ ಏನಪ್ಪಾ ಅಂದ್ರೆ ಸಸ್ಯ ಸಾಮ್ರಾಜ್ಯ ಅಂತ ಹೇಳಿ ಬರ್ತದೆ. ಸಸ್ಯ ಸಾಮ್ರಾಜ್ಯ ಹಾಗೂ ಪ್ರಾಣಿ ಸಾಮ್ರಾಜ್ಯಗಳು ಎರಡು ಸಾಮ್ರಾಜ್ಯಗಳು ಅಂತ ಹೇಳಿ ಬರ್ತವೆ. ಈ ಸಸ್ಯ ಸಾಮ್ರಾಜ್ಯ ಮತ್ತು ಪ್ರಾಣಿ ಸಾಮ್ರಾಜ್ಯಗಳನ್ನ ಏನಪ್ಪಾ ಅಂದ್ರೆ ನಾವು ಮುಂದಿನ ಒಂದು ವಿಡಿಯೋದಲ್ಲಿ ಅಂದ್ರೆ ಮುಂದಿನ ಒಂದು ಭಾಗದಲ್ಲಿ ಏನಪ್ಪಾ ಅಂತಂದ್ರೆ ಸಸ್ಯ ಸಾಮ್ರಾಜ್ಯ ಮತ್ತು ಪ್ರಾಣಿ ಸಾಮ್ರಾಜ್ಯಗಳ ಬಗ್ಗೆ ಏನಪ್ಪಾ ಅಂತಂದ್ರೆ ನೋಡೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದ್ರೆ Like ಮಾಡಿ, share ಮಾಡಿ, subscribe ಮಾಡಿ ಅಂತ ಹೇಳ್ತಾ ಹೊಸದೊಂದು ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು.